ಎಲ್ಲರಿಗೂ ನಮಸ್ಕಾರ. INDIAN ARMY COACHING CENTER Vijayapura. ಸ್ನೇಹಿತರೆ, ಈಗಾಗಲೇ ಪ್ರತಿ ವಿಡಿಯೋದಾಗೂ ನೋಡ್ತಿದ್ರಿ. ಇವತ್ತು ಸ್ಪೆಷಲ್ ವಿಡಿಯೋ ಏನಪ್ಪಾ ಅಂತಂದ್ರೆ ನಮ್ಮ ಪೊಲೀಸ್ ಬ್ಯಾಚ್ ಹುಡುಗರಿಗೆ ಅವ್ರವ್ರ ಟೈಮಿಂಗ್, ಅವ್ರ ಅನುಭವ ಕೇಳೋಣಂತ. ಸ್ನೇಹಿತರೆ, ಏನು ಡಿಫ್ರೆನ್ಸ್ ಅನ್ಸ್ಬೋದು ನಿಮ್ಮ ಪ್ರಕಾರ?
ತುಂಬ ಡಿಫ್ರೆನ್ಸ್ ಇದೆ ಸರ್. ಫಸ್ಟಕ್ಕೆ ನಮ್ಮದು 7 ನಿಮಿಷ ಕುಂದಿರ್ತಿತ್ತು. ಇವಾಗ ನಿಮ್ಮ ಜೊತೆ ಸೇರಿ 6:24 ಕೂತಿದೆ ಸರ್.
6:24. Very good, all the best. ಚೆನ್ನಾಗಿ ಮಾಡ್ಕೊರಿ. ಹಾಂ, ಚೆನ್ನಾಗಿ ಮಾಡ್ರಿ, ಇನ್ನ ಟೈಮಿಂಗ್ ಬರಬೇಕು. ಓಕೆ, ನಿಂದೆಷ್ಟು ಕೂತದ ಅನಿಲ? ಯಾವೂರ?
ಬಿಜಾಪುರ ಬಬಲೇಶ್ವರ ಸರ್.
ಬಬಲೇಶ್ವರ.
ಹಾಂ ರೀ.
ಹಾಂ, ನಿನ್ನ ಟೈಮಿಂಗ್ ಹೆಂಗೈತಿ? ಈ ಸಲ ಎಷ್ಟು ಕೂತದ?
ನಂದು ಮೊದಲು 6:15 ಐತ್ರಿ. ಈಗ 6:10 ರೀ.
6:10. ಫಸ್ಟಿಗೆ ನಮ್ಮ ಅಕಾಡೆಮಿ ಬರೋಕ್ಕಿಂತ ಮೊದಲು ಎಷ್ಟಿತ್ತು ಟೈಮಿಂಗ್?
ಅವಾಗ ನಂದು 4 ರೌಂಡ್ ಹೊಡ್ಯೋದು ರಗಡ ಆಯ್ತಿತ್ತು ರೀ ನನಗೆ.
4 ರೌಂಡ್ ಓಡಿದ್ರೊಳಗೆ ರೆಡಿ ಆಗ್ತಿತ್ತ.
ಹಾಂ, ಟೈಮ್ ಕೂಡ ದೂರ ಉಳಿತು ರೀ. 4 ರೌಂಡ್ ಹೊಡಿಯೋದು ರಗಡ ಆಯ್ತು. ಆಮೇಲೆ ನಿಮ್ದು ಯೂಟ್ಯೂಬ್ ಒಳಗೆ ರೀ, ಇನ್ಸ್ಟಾಗ್ರಾಮ್ದಾಗ ನೋಡ್ಕೋತ ಒಂದ್ಸಲ ಹುಡುಗರು ಓಡಿಸೋದು ನಿಮ್ದು ಎಲ್ಲ ನೋಡಕತ್ತೀರಿ. ಅವಾಗ ಬಂದು ಇಲ್ಲಿ ಅಕಾಡೆಮಿ ಜಾಯ್ನ್ ಆದ್ರಿ. ಆ ಜಾಯ್ನ್ ಆಗಿ ಅವಾಗ ಸ್ಟಾರ್ಟಿಂಗ್ 7 ನಿಮಿಷ ಹೊಡಕತ್ತೀರಿ. ಮತ್ತು ನಿಂಬಲ್ಲಿ ಬಂದಾಗ ಬಂದು ಆಮೇಲೆ ಬರ್ಬರ್ತಾ ಬರುತ್ತೆ ಈಗ 6:10 ಕೊಟ್ಟಾತ್ ನೋಡ್ರಿ.
6 10 ಕೋಟಿಯಾ?
ಆತು ರೀ. ಹಾಂ ರೀ.
ನೆಕ್ಸ್ಟ್ ವೀಕ್ನಾಗ ಎಷ್ಟು ಕೊಡ್ಬೋದು ನೀನು?
ನೆಕ್ಸ್ಟ್ ವೀಕ್ಸ್ನಾಗ ಇನ್ನು 6:05ಕ್ಕೆ ಹೋದ್ರೆ ಸಾಕ್ರಿ ನನಗೆ, ಮುಗೀತು.
6:05.
ಹಾಂ ರೀ. ಒಟ್ಟು 6:30 ಆದ್ರೆ ನಮಗೆ ಫಿಸಿಕಲ್ ಐತ್ರಿ.
6:30 ಆದ್ರೆ ಒಟ್ಟು ಕ್ಲಿಯರ್. ಒಟ್ಟು 6:30 ಎಲ್ಲರೂ ಪಾಸ್ ಆಗ್ಬೇಕು ಫಿಸಿಕಲ್, ಹೌದಾ? ಅನ್ಕೊಂಡಷ್ಟು ನೀವು ಅನ್ಕೊಂಡಟ್ಟು ಈಗ ಟೈಮಿಂಗ್ ಕವರ್ ಆಗ್ಯದ ಇಲ್ಲೋ? ಎಲ್ಲರದು ಆಗ್ಯದ? ಇನ್ನು ಇನ್ನ ಕವರ್ ಅವ, ಇನ್ನ ಮಾಡ್ಬೇಕು ನೀವು. ಎಷ್ಟು ಹೊಡಿದ್ರು ಕಡಿಮೆನ, ಯಾಕಂದ್ರೆ ಪ್ರತಿಯೊಬ್ಬರು ಕಾಂಪಿಟೇಟರ್ ಇದ್ರಿ ಇಲ್ಲಿ, ಹೌದಿಲ್ಲ? ನೀವು ಎಷ್ಟು ನಿಮ್ಮಲ್ಲೇ ನೀವು ಕಾಂಪಿಟೇಟಿವ್ ಮಾಡ್ಕೋತೀರಿ ಅಷ್ಟು ಆರಾಮ್ ಕ್ಲಿಯರ್ ಮಾಡ್ಕೋತೀರಿ. ಓಕೆ, thank you, Jai Hind, ಬೋಲೋ ಭಾರತ್ ಮಾತಾ ಕಿ. ಬಾಗಲಕೋಟ.
ಹಾಂ ಸರ್.
ಟೈಮಿಂಗ್ ಎಷ್ಟೈತಿ ನಿಮ್ದು?
ಸರ್, ಇಲ್ಲಿ ಬಂದ ಫಸ್ಟ್ಗೆ 8 ನಿಮಿಷ ಆಗ್ತಿತ್ತು ರೀ. ಇವತ್ತು 6:11 ಆಗೈತ್ರಿ ಸರ್.
6 11 ಹೋದ ವಾರ 6:50?
11 ರೀ. ಹೋದ ವಾರ 6:50 ಆಗೈತ್ರಿ ಸರ್. 6:50.
6:50. ಈ ಸಲ?
6:11 ರೀ.